ಆ ಶರಣರ ಕಥಿನ ಹಾಡಿ ಹೇಳ್ತೀನಿ, ಕೇಳರಿ ಸಮಾಧಾನ. ಶರಣರ ಕಥಿನ ಹಾಡಿ ಹೇಳ್ತೀನಿ, ಕೇಳರಿ ಸಮಾಧಾನ. ಮಿರಗಿ ಗ್ರಾಮದಲ್ಲಿ ಜನಸಿ ಬಂದಾನೋ ಯಾರಿ ಅವರು? ಮಿರಗಿ ಗ್ರಾಮದಲ್ಲಿ ಜನಸಿ ಬಂದಾನೋ yallalinga ನಿಜ ಶರಣ. ತಂದಿ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರೋ ರಕ್ಷಣ, ಯಲ್ಲಾಲಿಂಗಗ ಮಾಡ್ಯಾರೋ ರಕ್ಷಣ.
ಸತ್ಯ ಶರಣರ ಕಥೆ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ.
ಆ ಶರಣರ ಕಥಿನ ಹಾಡಿ ಹೇಳೇನೆ ಕೇಳರಿ ಸಮಾಧಾನ.
ಹಾಡಿ ಮಿರುಗಿ ಗ್ರಾಮದಲ್ಲಿ ನೆನೆಸಿ ಬಂದರು yallalinga ಶರಣ. ತಂದೆ ಒಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು ರಕ್ಷಣ, yallalinga ಮಾಡ್ಯಾರು ರಕ್ಷಣ.
ಶರಣರ ಕಥಿನ ಹಾಡಿ ಹೇಳ್ತೀನಿ ಕೇಳರಿ ಸಮಾಧಾನ. ಮಿರಗಿ ಗ್ರಾಮದಲ್ಲಿ ಜನಸಿ ಬಂದರು yallalinga ನಿಜ ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರೋ ರಕ್ಷಣ, yallalinga ಮಾಡ್ಯಾರೋ ರಕ್ಷಣ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ.
ಮಿರಗಿ ಗ್ರಾಮದಲ್ಲಿ ಜನಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರೋ ರಕ್ಷಣ, yallalinga ಮಾಡ್ಯಾರೋ ರಕ್ಷಣ.
ಸೂರ್ಯ ಚಂದ್ರನಂಗ ಬೆಳೆದು ದೊಡ್ಡವನು ವಯ ಬಂತ ತರುಣ.
ಸೂರ್ಯ ಚಂದ್ರನಂಗ ಬೆಳೆದು ದೊಡ್ಡವನಾದ ವಯ ಬಂತು ತರುಣ.
ಆ ಸೂರ್ಯ ಚಂದ್ರನಂಗ ಬೆಳೆದು ದೊಡ್ಡವನ ವಯ ಬಂತ ತರುಣ. ಪರರ ಹೆಣ್ಣಿನ ಮೇಲೆ ಹಾಕಲಿಲ್ಲ ಕಣ್ಣ, ಆಗಿದ್ದ ಪೈಲ್ವಾನ. ಪರರ ಹೆಣ್ಣಿನ ಮೇಲೆ ಹಾಕಲಿಲ್ಲ ಕಣ್ಣ, ಆಗಿದ್ದ ಪೈಲ್ವಾನ. ಬೇಡ ಬೇಡ ಅಂದ್ರೆ ಹೊತ್ತ ತಾಯಿ ತಂದೆ ಮಾಡ್ಯಾರೋ ಲಗ್ಗಣ, yallalinga ಮಾಡ್ಯಾರೋ ಲಗ್ಗಣ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ.
ಏ
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಮಿರಗಿ ಗ್ರಾಮದಲ್ಲಿ ನೆಲೆಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರೋ ರಕ್ಷಣ, yallalinga ಮಾಡ್ಯಾರೋ ರಕ್ಷಣ.
ಮದವಿಯಾದರು ಆರ್ತಿದ್ದ ಕುಸ್ತಿ ಬೀಳಲಿಲ್ಲ ಒಂದಿನ.
ಮದುವೆಯಾದರೂ ಆಡ್ತಿದ್ದ ಕುಸ್ತಿ ಬೀಳಲಿಲ್ಲ ಒಂದಿನ.
ಮದವಿಯಾದರು ಆರ್ತಿದ್ದ ಕುಸ್ತಿ ಬೀಳಲಿಲ್ಲ ಒಂದಿನ. ಬೆಳೆದು ಕುಸ್ತಿ ಮಾಡಿ ಕಡೆ ಹಾಕಿಸಿಕೊಂಡು ಬರ್ತಿದ್ದ ಬಹುಮಾನ. ಬೆಳೆದು ಕುಸ್ತಿ ಮಾಡಿ ಕಡೆ ಹಾಕಿಸಿಕೊಂಡು ಬರ್ತಿದ್ದ ಬಹುಮಾನ. ತನಗಾದ ಬಹುಮಾನ ದುಡ್ಡೋಗ ಕೊಟ್ಟರು ಎಂತ ಹಂತ ಕರುಣ, yallalinga ಎಂತ ಹಂತ ಕರುಣ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಮಿರಗಿ ಗ್ರಾಮದಲ್ಲಿ ಜನಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು ರಕ್ಷಣ, yallalinga ಮಾಡ್ಯಾರು ರಕ್ಷಣ.
ಐದವರು ಕೂಡಿ ಮೆರವಣಿಗೆ ಮಾಡುತ್ತಾ ತರ್ತಿದ್ರ ಮನಿತಾನ.
ಐದವರು ಕೂಡಿ ಮೆರವಣಿಗೆ ಮಾಡುತ್ತಾ ಬರ್ತಿದ್ರು ಮನಿತನ.
ಐದವರು ಕೂಡಿ ಮೆರವಣಿಗೆ ಮಾಡಿ ತರುತ್ತಿದ್ದ ಮನಿತಾನ. ಹೊನ್ನಮ್ಗ ತಡ ಮಾಡದೆ ತಾಯಿ ತಂದೆಗೆ ಬಾಗಿ ಇರ್ತಿದ್ದ ಚಾರೋಣ. ತಡ ಮಾಡದೆ ತಾಯಿ ತಂದೆಗೆ ಬಾಗಿ ಇರ್ತಿದ್ದ ಚರಣ. ಹೊನ್ನಮ್ಗ ಹಚ್ಚಿ ಆರತಿ ಬೆಳಗಂದ್ರು ಆನಂದಾಗಿ ಮಾನ, ಕೇಳರು ಆನಂದಾಗಿ ಮಾನ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಮಿರಗಿ ಗ್ರಾಮದಲ್ಲಿ ಜನಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು ರಕ್ಷಣ, yallalinga ಮಾಡ್ಯಾರು ರಕ್ಷಣ.
ಮಡದಿ ಹೊನ್ನಮ್ಮ ಚೊಚ್ಚಲ ಬಸರಿ ತುಂಬರಿ ದೀನ.
ಮಡದಿ ಹೊನ್ನಮ್ಮ ಚೊಚ್ಚಲ ಬಸರಿ ತುಂಬವಾರಿ ದಿನ.
ಮಡದಿ ಹೊನ್ನಮ್ಮ ಚೊಚ್ಚಲ ಬಸರಿ ತುಂಬರಿ ದೀನ. ಬಾಣತನ ಆಗಲಿಲ್ಲ, ಬಾಣತನ ಆಗಲಿಲ್ಲ, ಕೂಸ ಎದಿಗೇರಿ ಬಿಟ್ಟರಿ ಪ್ರಾಣ. ಬಾಣತನ ಆಗಲಿಲ್ಲ, ಕೂಸ ಎದಿಗೇರಿ ಬಿಟ್ಟರಿ ಪ್ರಾಣ. ಬ್ಯಾಡಿಗೆ ಊರಾಗ ಕುಸ್ತಿ ಆಡುತ್ತಿದ್ದ ಎಲ್ಲ ಲಿಂಗಗಾಯ್ತು ಕೋನ, ಕೇಳರಿ ಎಲ್ಲ ಲಿಂಗಗಾಯ್ತು ಕೋನ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ.
ಏ ಶರಣರ ಕಠಿಣ
ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಮಿರುಗಿ ಗ್ರಾಮದಾಗ ಜನಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು ರಕ್ಷಣ, yallalinga ಮಾಡ್ಯಾರು ರಕ್ಷಣ.
ಎತ್ತ ತಾಯಿ ತಂದಿ ಗೋಳಾಡಿ ಅಳತ yallalinga ಬರುತ್ತಾನ.
ಹೆತ್ತ ತಾಯಿ ತಂದೆ ಬೋರ್ಯಾಡಿ ಹೇಳ್ತಾರ yallalinga ಬರ್ತಾನ.
ಎತ್ತ ತಾಯಿ ತಂದಿ ಗೋಳಾಡಿ ಅಳತ yallalinga ಬರುತ್ತಾನ. ಹುಟ್ಟು ಸಾವು ಹುಟ್ಟು ಸಾವು ಯಾರಿಗೂ ಬಿಟ್ಟಿಲ್ಲ, ಐತಿ ಸೃಷ್ಟಿ ನೇಮ. ಅಳ್ಳುವ ಜನರಿಗೆ ಬುದ್ಧಿ ಹೇಳಿ ಮಾಡ್ಯನು ಸಮಾಧಾನ, yallalinga ಮಾಡ್ಯನು ಸಮಾಧಾನ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಮಿರುಗಿ ಗ್ರಾಮದಾಗ ಜನಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು ರಕ್ಷಣ, yallalinga ಮಾಡ್ಯಾರು ರಕ್ಷಣ.
ಕಿಚ್ಚ ಕೊಡುವಾಗ ಹೊಟ್ಟೆನ ಕುಸ ಬಿತ್ತ yallalinga ಪಾದೀಗ.
ಕಿಚ್ಚ ಕೊಡುವಾಗ ಹೊಟ್ಟೆನ ಕೂಸು ಬಿತ್ತು ಯಲ್ಲಲಿಂಗನ ಪಾದಿನ.
ಕಿಚ್ಚ ಕೊಡುವ ಮುಂದ ಹೊಟ್ಟೆನ ಕುಸ ಬಿತ್ತು yallalinga ಪಾದೀಗ.
ಕೂಸಿನ ಮಖ ನೋಡಿ ಹೆಂಗಾಗ್ತದ? ಕೂಸಿನ ಮಖ ನೋಡಿ ಎಲ್ಲ ಲಿಂಗದ ಬಡ್ದಂಗಾಯ್ತ ಬಾಣ. ಅಂತಿಮ ಸಂಸಾರ ಮುಗಿಸಿ yallalinga ಮನಿ ಬಿಟ್ಟ ನಡೆದಾನ. ಕೇಳರಿ ಮನಿ ಬಿಟ್ಟ ನಡುದಾನ.
ಶರಣರ ಕಥೆ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಬೇಸಿಗಾಲದಾಗ ನೆಲಸಿ ಬಂದರು yallalinga ಶರಣ, ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು yallalinga ಮಾಡ್ಯಾರು ಲಕ್ಷಣ.
ಲಚ್ಚನ ಮಟ್ಟಕ್ಕೋಗಿ ಸಿದ್ಧಲಿಂಗನ ಪದಕ ಬೀಳ್ತಾನ.
ಲಚ್ಚನ ಮಠಕ್ಕೆ ಹೋಗಿ ಸಿದ್ಧಲಿಂಗರ ಪಾದಿಗೆ ಬಿದ್ದನ.
ಸಂಸಾರ ಸಾಕಾಗಿ ಸಂಸಾರ ಸಾಕಾಗಿ ನಿಮ್ಮ ಹತ್ರ ಬಂದೀನಿ ಕೊಡ್ತಂದಿ ಬೋಧನ.
ಗೌಡ್ರ, ಏನಾಯ್ತ್ರಿ ಮುಂದ?
ಮುಂದೇನಾಯ್ತ?
ಏನಾಯ್ತು ಹೇಳ್ರಿ.
ನಾನು ಕೈಯಾಗ ಮಾಯ್ಕ್ ಹಿಡ್ಕೊಂಡು ಹಾಡಾಕತ್ತೀನಿ, ನೀನು ಮುಂದೆ ಕೂತ್ ಕೇಳಕತ್ತಾರ.
ಹೌದ್ರಾ, ನಮಗ ಸಂಶಯ ಬರಾಕತ್ತದ್ರಿ.
ಸಂಶಯ ಏನ್ ಕಾಡಕತ್ತದಪ್ಪ ಅಂತಂದ್ರ, ಸಂಸಾರ ಸಾಕಾದವರೆಲ್ಲ ಮಠ ಮಾನ್ಯಗಳಿಗೆ ಹೋಗ್ಬಿಡುದೇನ್ರಿಪ್ಪ ಅಂತ ನೀವು ಕೇಳಕತ್ತೀರಿ.
ಹೇಳ್ರಿ. ಹೌದಲ್ರಿ?
ನೋಡಿ, ಇವ್ರು ಬರೀ ಇವ್ರು ಮಾತಾಡಕ್ಕೆ ಎಷ್ಟು ಹಿಂದೆ ಮುಂದೆ ತುಳಿತಾರ, ಬರೇ ಹೂ ಅನ್ನಕ.
ಹೌದು, ಹೇಳ್ರಿ ಹೇಳ್ರಿ ಸರ್.
ಎಲ್ಲಿ ಸಂಸಾರ ಸಾಕಾದ್ಗಳನ್ನೇ ಮಠ ಮಾನ್ಯಕ ಹೋಗ್ಬೇಕೇನ್ರಿ ಗೌಡ್ರ ಅಂತ ನೀವು ಕೇಳ್ತೀರಿ.
ಹೌದಲ್ರಿ, ಹೌದು.
ಅದಕ್ಕೆ ಹೋಗ್ಲಾಕ ನೀವೇನು ಎಲ್ಲಪ್ಪ ಮಹಾರಾಜನು?
ನಾವ್ರ ನಾವು ಅದ್ರಷ್ಟು ಆಗೋದಿಲ್ಲ ನೋಡ್ರಿ.
ಹಾ, ನೀನು ಹಚ್ಕೊಂಡು ಕೂತಿದ್ದಿ ಮೈ ತುಂಬ.
ಹೌದು ಹೌದು, ಏನ್ರಿ ಅದು?
ಇರ್ಲಿ. ಅದಕ್ಕೆ ಯಾವ ಮಡದಿ ಹೊನ್ನಮ್ಮ
ಹೌದು
ಚೊಚ್ಚಲ ಬಸರಿ ಆಗ್ತಾಳ,
ಹೌದು
ಕೂಸು ಎದೆಗೇರಿ ತನ್ನ ಪ್ರಾಣವನ್ನೇ ಕಳ್ಕೋಬೇಕಾಗ್ತದೆ.
ಹೌದು ಸರ.
ಅದಕ್ಕೆ ಯಾವ ಎಲ್ಲಪ್ಪನ ತಂದೆ ತಾಯಿ ಹೇಳ್ತಾರ,
ಏನ್ ಹೇಳ್ತಾರಿಪ್ಪ?
ಇಂಥ ಹಿರಿಯರ ಮುಂದೆ ಬಂದು ಹೇಳ್ತಾರ, ನೋಡ್ರಿ ಗೌಡ್ರೆ, ನಮ್ಗೆ ಎಲ್ಲಪ್ಪಗ ಮದುವೆ ಮಾಡ್ಕೋತ ಹೇಳ್ರಿ ಹೇಳ್ರಿ ಅಂತ ಹೇಳ್ತಾರ.
ಏನ್ ಹೇಳ್ತಾರ್ರಿ? ಹೌದಲ್ಲ,
ಅವಾಗ ಊರ ಹಿರಿಯರ ಮಾತವನ್ನ ಮೀರದೆ ಎಲ್ಲಪ್ಪ ಲಗ್ನ ಮಾಡ್ಕೋಬೇಕಾಗ್ತದೆ.
ಏನ್ ಮಾಡ್ತಾರ್ರಿ? ಹೌದು ಹೌದು
ಊರದ ಮಂದಿನ ಇದ್ರ ಹಾಕೋಬೇಕ ಆಗೋದಿಲ್ಲ.
ಹೌದು.
ಅದಕ್ಕೆ ಹಿರಿಯರ ಮಾತು ಕೇಳಿ ಆದ್ರ ಮನಸ್ಸಾರಿ ಒಪ್ಪಿಗೆ ಏನಿಲ್ಲ ಮಗ.
ಏನ್ ಮಾಡಿದ್ರ ಮುಂದ?
ದೈವವ್ರನ್ನ ಹತ್ತ ಮೀರ್ಲಾರ್ದೆ ಎಲ್ಲಪ್ಪ ಮದುವೆ ಮಾಡ್ಕೋತಾನ.
ಹೌದು
ಮದುವೆ ಮಾಡ್ಕೊಂಡ್ಕೆಸಿಂದ ಮಡದಿ ಹೊನ್ನಮ್ಮ ಮನೆಗೆ ಸೊಸಿಯಾಗಿ ಬರ್ತಾಳ.
ಹೌದ್ರಿ ಸರ.
ಅವಾಗ ಸೊಸಿಯಾಗಿ ಬಂದಿಂದ ಚೊಚ್ಚಲ ಬಸರಿ ಆಗ್ತಾಳ.
ಹೌದು, ಏನಾಗ್ತದ್ರಿ?
ಚೊಚ್ಚಲ ಬಸರಿ ಆಗ್ತಾಳ. ಸರಿಯಾಗಿ ಬಾಳೆತನ ಆಗಲಿಲ್ಲ, ಕೂಸು ಎದೆಗೇರಿ ತನ್ನ ಪ್ರಾಣವನ್ನೇ ಬಿಡಬೇಕಾಗ್ತದಲ್ಲಿ.
ಹೌದು ಹೌದು ಹೌದು
ಅವಾಗ ಯಥಾ ಪ್ರಕಾರ ಹಿರಿಯರು ಕೂಡಿಕೆಸಿಂದ ಹೋಕೆಸಿಂದ ಕಿಚ್ಚು ಕೊಡ್ಬೇಕಲ್ಲ.
ಹೌದಲ್ರಿ.
ಕಿಚ್ಚು ಕೊಡು ಯಾವಾಗ ಹೊಟ್ಟಿ ಒಳಗಿನ ಕೂಸು ಹಾರಿ ಬಂದ ಕೆಸಿಂದ ಯಲ್ಲಾಲಿಂಗನ ಪಾದದ ಮೇಲೆ ಬೀಳ್ತದೆ.
ಹೌದು.
ಯಲ್ಲಾಲಿಂಗನ ಪಾದದ ಮೇಲೆ ಬಿದ್ದಾಗ ಹೆಂಗ ಆಗ್ತದೆ?
ಏನಾಗ್ತದ್ರಿ ಸರ?
ಎದೆ ಒಳಗ ಬಾಣವನ್ನು ಬಡ್ದಂಗ ಆಗ್ತದ, ಕಣ್ಣಲ್ಲಿ ರಕ್ತವನ್ನು ಹರಿದಂಗ ಆಗ್ತದ.
ಹೌದು ಹೌದು
ಇದು ಹೊಸ ಸಂಸಾರ, ಇದು ಮಾಯದ ಪ್ರಪಂಚ.
ಹೌದು ಹೌದಲ್ಲ.
ಬೇಡ ಬೇಡ ಅಂತಂದ್ರೆ ನನ್ನ ಹೆತ್ತ ತಾಯಿ ತಂದೆ ಲಗ್ನ ಮಾಡ್ಯಾರ.
ಹೌದು
ಇಷ್ಟೆಲ್ಲ ನನಗೆ ಗೊತ್ತಿತ್ತು.
ಹೌದು ಹೌದು.
ಯಾಕಂದ್ರೆ ಪರ್ಸು, ಈಗ ಬರುವ ಬಂದಾಗ ನೀ ಏನೋ ಊಟ ಮಾಡಿ ಬಂದಿ ಅನ್ನೋದು ನಿನಗೆ ಗೊತ್ತಿಲ್ಲ.
ಹೇಳ್ರಿ ಸರ. ಇಲ್ಲ ಇಲ್ರಿ.
ಆದ್ರೆ ಎಲ್ಲಪ್ಪಗ ಹಿಂದಿನಲ್ಲ ಮುಂದೆ ಆಗ ಹೋಗೋಗಳನ್ನು ಎಲ್ಲವನ್ನು ಬಲ್ಲವನಿದ್ದವ.
ಹೌದು ಹೌದು.
ಅವ್ರಿಗೆ ಏನಂತಿದ್ರು?
ಏನಂತೀರಿ ಸರ?
ಅವಧೂತರಂತಿದ್ರು ಅವರಿಗೆ.
ಹೌದಲ್ರಿ.
ಅದಕ್ಕೆ ಇದು ಹೊಸ ಸಂಸಾರದ ಮಾಯದ ಪ್ರಪಂಚದ ಕೇಸಿನ ಬಿಟ್ಟು ಎಲ್ಲಿ ಹೋಗ್ತಾನೆ?
ಹೌದು. ಎಲ್ಲಿಗೆ ಹೋದ್ರಿ ಸರ?
ತನ್ನ ಗುರುವಿನ ಬಳಿ ಲಕ್ಷಣ ಮಠಕ್ಕೆ ಹೋಗ್ತಾನೆ.
ಎದಕ್ರಿ?
ಯಪ್ಪ ತಂದೆ, ನನಗೆ ಸಂಸಾರ ಸಾಕಾಗ್ಯದ, ನನಗೆ ಗುರುಬೋಧವನ್ನು ಕೊಡು, ನನಗೆ ಮೋಕ್ಷವನ್ನು ಕೊಡುತ್ತೆ.
ಹೌದು. ಯಾರಿಗೆ ಕೇಳ್ತಾರೆ ಸರ್?
ಲಕ್ಷಣ ಸಿದ್ಧಲಿಂಗಕ್ಕೆ ಹೋಗಿ ಕಾಲ ಮೇಲೆ ಬೀಳ್ತಾನ.
ಹೌದು ಹೌದು.
ಸಿದ್ದಪ್ಪ ಮಹಾರಾಜ ಹಂಗೆ ಕೊಡ್ತಾನೇನ?
ಏನು ಕೊಡ್ಬೇಕ್ರಿ? ರೊಕ್ಕ ಕೊಡ್ಬೇಕೇನ್ರಿ ಮತ್ತ?
ಕೊಡೋದಿಲ್ಲ. ಯಾಕಂತಂದ್ರೆ ಯಾವ ಹುಣಸಾಪಿ ಗ್ರಾಮದಿಂದ ಇಲ್ಲಿ ನಾಗರಾಳಕ್ಕೆ ಬಂದಿನ.
ಹೌದು ಹೌದು, ಬಂದಿದ್ದಾರೆ.
ಎದಕ್ಕೆ ಬಂದೀನಿ?
ಎದಕ್ಕೆ ಬಂದಿರಿ?
ನಮ್ಮ ಕಸ್ತೂರಿಬಾಯಿ ಅವಧಿ ಅವ್ರ ಸೇವಕ್ಕೆ ಬಂದೀನಿ.
ಹೌದು ಹೌದು. ಹಂಗೆ ಬಂದಿರೇನು?
ಯಾಕಂತಂದ್ರೆ ನಮ್ಮ ಬ್ಯಾಕೋರ್ ಸಾಹೇಬ್ಗೌಡರು ಬಂದದು.
ಹೌದು ಹೌದು
ಈ ಕಾರ್ಯಕ್ರಮ ಹುಣಸಾಳ ಬಳಿಗೌಡರಿಗೆ ಬಂದಿಲ್ಲ, ನಮ್ಮ ಬ್ಯಾಕೋರ್ ಸಾಹೇಬ್ಗೌಡರಿಗೆ ಬಂದದ.
ಹೌದು ಹೌದು.
ಹಿಂಗ್ರಿಗೌಡರು ನಮ್ಮ ಸಂಘದವರಿಗೆ ಸ್ವಲ್ಪ ಅಡಚಣೆಗಳಾಗ್ಯಾವು, ನಮ್ಮನ್ನು ಕರ್ಕೊಂಡು ಬಂದಾರ ಗೌಡರು.
ಬರೋರಿ ಅದು.
ಇರ್ಲಿ, ಅವ್ರ ಸಂಘ ಆದ್ರೂ ಬೇರೆ ಇಲ್ಲ, ನಮ್ಮ ಸಂಘ ಆದ್ರೂ ಬೇರೆ ಇಲ್ಲ. ಅದಕ್ಕೆ ಯಾವ ಕಸ್ತೂರಿಬಾಯಿ ಔಟಿ ಅವ್ರ ಸೇವಾ ಮಾಡಕ ನಾ ಏನ ಹಂಗೆ ಬಂದೇವ ನೀನು?
ಎಲ್ರಿ ಅವ್ರು ಈಗ ಕೇಳಿದಷ್ಟು ರೊಕ್ಕ ಕೊಟ್ಟಾರಲ್ರಿ.
ನಮಗೆ ಕೇಳಷ್ಟು ಅವ್ರು ದುಡ್ಡು ಕೊಡ್ತಾರೆ, ಎದಕ್ಕ?
ಹೌದು ಹೌದು
ಸೇವಾ ಮಾಡ್ಲಾಕ.
ಹೌದು.
ಹಂಗ ಸಿದ್ಧಲಿಂಗ ಮಹಾರಾಜರು ಎಲ್ಲ ಮಹಾರಾಜರು ಹಂಗೆ ಕೊಡ್ತಾರ ಗುರುಗಳ ಪರೀಕ್ಷೆ ಮಾಡ್ಬೇಕಾಗ್ತದ.
ಏ ಹಂಗೆ ಕೊಡಕ್ ಬರಲ್ರಿ. ಹೆಂಗ್ ಮಾಡ್ಬೇಕಾಗ್ತದ್ರಿ?
ಹೆಂಗ ಮಾಡ್ತಾರೆ?
ಹೆಂಗ್ ಮಾಡ್ಬೇಕ್ರಿ?
ನಾನೇ ಗುರುಗಳು ಕೊಡ್ತೀನಿ ಅನ್ನುವಂಥ ಕಾರ್ಯಕ್ರಮ ಇಟ್ಕೋ.
ಹೌದು.
ಅವಾಗ ಗುರುಗಳು ಕೊಡ್ತೀನಿ ಅಂತಂದಾಗ ಸಿದ್ದಪ್ಪ ಮಹಾರಾಜ ಇವತ್ತು ಗುರುಗಳು ಕೊಡ್ತಾನ, ತಗೊಳ್ಳಲು ಬರುವಂತಂದಾಗ ಎಷ್ಟು ಮಂದಿ ಬರ್ತಾರ?
ಎಷ್ಟು ಮಂದಿ ಬರ್ತಾರೆ?
124 ಮಂದಿ ಬರ್ತಾರ.
ಶಬಾಷ್.
ಇಲ್ಲಿ ಏನ್ ಕೂತಾರಲ್ಲ ಇವ್ರ ಹೆಸರು, ಅವ್ರೊಳಗೆ ನಾನು ಒಬ್ಬವ ಮತ್ತ ನಾವು ಅದೇವಿ.
ಹೊಸರು ಬರ್ತಾರೆ. ನಾವು ಅದೇವ್ರಿ ಅದ್ರಾಗ. ಹೌದಲ್ಲ.
ನಾವೆಲ್ಲ ಸಿದ್ದಪ್ಪ ಗುರುಗಳು ಕೊಡ್ತಾನ ಅಂತಂದಾಗ ಬಿಡ್ತೇವೇನ್ರಿ ನಾವು?
ಏ ಎಂತದ್ರಿ ಪವಿತ್ರ ಆಯ್ತ್ರಿ ಜೀವನ ಹೋಗ್ಬೇಕು
ಅಂಗಿ ಕಳಗಿಸಿದ ಬಗಲ ಇಟ್ಕೊಂಡು ಓಡೋಗಿ ಸಾಲಕ್ಕೆ ನಿಂದಿರ್ತೇವಿ.
ನಾವು. ಹೌದು ಹೌದು.
ಎದಕ್ಕ?
ಗುರುಗಳು ತಗೋಕ್ರಿ.
ಗುರುಗಳು ತಗೊಳಕ್ಕ. ಅವಾಗ ಸಿದ್ಧಲಿಂಗ ಶಿಶುಮಗಿ ಕೇಳ್ತಾನೆ, ಎಷ್ಟು ಮಂದಿ ಬಂದಾರಪ್ಪ?
ಹೌದು.
ಯಪ್ಪ 124 ಮಂದಿ ಹೋಗ
ನಾವು ಒಬ್ಬ ಅದೀವಿ.
ಯಲ್ಲಪ್ಪ ಮಹಾರಾಜ ಒಬ್ಬ 125 ಮಂದಿ.
ಹೌದು ಹೌದು.
ಹೌದಾ?
ಬರೋರಿ.
ಆದ್ರೆ 125 ಮಂದಿ ಹಿಂದ ಐದೈದು ಮಳತ್ತ ಗುಡಿ ಅಂತ ಹೇಳ್ತಾನ
ಏನಾಗಿದ್ರಿ? ಎದಕ್ರಿ ಅಪ್ಪ?
ಗುರುಬೋಧ.
ಗುರುಗಳು ತೆಗ್ನ್ಯಾಗ ಕೊಡಿದ್ರೆ?
ಕೇಳಿ ಹೇಳ್ತೀನಿ, ಎದಕ್ಕಂತ ಕೇಳಿದಾಗ ಗುರುಬೋಧ ಕೊಡ್ಬೇಕಾದ್ರೆ ಹಂಗನು ಹಿರಿಯರು ಹೇಳ್ತಾರ, ಗುರುಬೋಧ ಎಂಬುದು ಬೆಂಕಿ ಎಂಬ ಬಲ್ಲಂತ ಜ್ಞಾನಿಗೆ ಸಕ್ಕರೆ ಮುದ್ದೆ ಅಂತ ಹೇಳ್ತಾರ.
ಹಾಂ. ಏನ್ ಹೇಳ್ತಾರೆ? ಹೌದು, ಕರೆ ಆದ್ರ ಮಾತ.
ಅದಕ್ಕ ಎದಕ್ಕ ಬಂದ್ ಕೇಳುವಾಗ ಇವ್ರು ಏನದಾರಲ್ಲ 125 ಮಂದಿ, ಇವ್ರನ್ನ 5 ಮಗ ತೆಗ್ದು ಹೊಡ್ದಾರ, ಅದ್ರ 3 ದಿನ ಮುಚ್ಚಿಟ್ಟು ಬಿಡೋರು.
ಹೌದು, ಹಾ ಹಾ. ಅಯ್ಯೋ, ಮುಗಿದ್ ಹೋದ್ ಜಗದ.
ಮತ್ತು ಗುರುದೇವ್ ಹಂಗ ಬರ್ತದ ಮಗನ.
ಏ ಮತ್ತೆ ನಮಗೆ ಹಂಗೆ ಕೊಡ್ತಾರ, ನಾವು ಮಾಡ್ಯಾರಿ ಒಳಗೆ ಇಲ್ಲಿ ಕುಂದ್ರಸ್ತಾರ ನಮ್ಗೇನು ಗೊತ್ತು.
ಹಾ, ಹಿಂಗ ಒಳ 3 ದಿನ ಮುಚ್ಚಿಡುವ ತಂದಾಗ 124 ಮಂದಿ ಪಡಿತು ಎದ್ದು ಹೋಗ್ಬಿಡ್ತಾರ
ನಾ ಮೊದಲೇ ಓಡ್ ಹೋಗಿರ್ತೀನಿ ರೀ ಕಡೆ.
ನೋಡ್ರಿ. ಅದಕ್ಕೆ ಹಿರಿಯರ ಒಂದು ಮಾತು ಹೇಳ್ತಾರ, ಸೊಳ್ಳೆ ಜಟ್ಟೊಂದು ಹಾರುತೈತಿ, ಗಟ್ಟಿ ಬೀಜ ಉಳಿತೈತಿ.
ಏನ್ ಹೇಳ್ತಾರೆ? ಹೌದು ಹೌದು.
ಹಂಗ ಈ ಸೊಳ್ಳೆ ಏನದ ನಮ್ಮಂತ ಹಾರಿ ಹೋಗ್ಬಿಟ್ಟು ಅಲ್ಲಿ ಗಟ್ಟಿ ಬೀಜ ಎಲ್ಲ ಮಾರೋದ್ರು ಒಬ್ಬ ಉಳ್ಕೋತಾನೆ.
ಹೌದು, ಉಳ್ಕೊಂಡ್ರಿ.
ಮುಂದ ಗುರುವಿಗೆ ಶಿಷ್ಯರು ಹೆಂಗ್ ನಡೀತಾರೆ, ಏನ್ ನಡೀತಾರೆ ಹೇಳ್ತೀನಿ.
ಹೆಂಗ್ ನಡೀತದ ಕೇಳ. ಆಯ್ತು ಹೇಳು.
ಹಾ, ಲಚ್ಚನ ಮಟ್ಟಕ್ಕೆ ಹೋಗಿ ಸುತ್ತಲಿ ಉಂಡನ ಪದಕ ಬೀಳ್ತಾನ.
ಜನ ಮಠಕ್ಕೆ ಹೋಗಿ ಸಿದ್ಧಲಿಂಗನ ಪಾದಿಗೆ ಬಿದ್ದನ.
ಸಂಸಾರ ಸಾಕಾಗಿ, ಸಂಸಾರ ಸಾಕಾಗಿ ನಿಮ್ಮ ಹತ್ರ ಬಂದಿನಿ, ಕೊಡ್ತಂದಿ ಬೋಧನ. ಪರೀಕ್ಷೆ ಮಾಡ್ಬೇಕಂತ ಮಣ್ಣಾಗ ಮುಚ್ಚಿ ಇಟ್ಟರ 3 ದಿನ, ಎಲ್ಲರಿಂದ ಇಟ್ಟರ 3 ದಿನ.
ಶರಣರ ಕಥೆ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಮಿರಗಿ ಗ್ರಾಮದಾಗ ಜನಸಿ ಬಂದರು yallalinga Sharana. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು ರಕ್ಷಣ, yallalinga ಮಾಡ್ಯಾರು ರಕ್ಷಣ.
ನೆಲದಾಗ ಕುಂತಲ್ಲಿ ಗುರುದಾನ ಮಾಡ್ತಿದ್ದ ಎಂತ ಸತ್ಯ ಶರಣ.
ಒಳಗ ಕುಂತು ಗುರು ಜ್ಞಾನ ಮಾಡ್ತಿದ್ದ ಎಂತ ಸತ್ಯ ಶರಣ.
ನೆಲದಾಗ ಕುಂತಲ್ಲಿ ಶಿವಧ್ಯಾನ ಮಾಡ್ತಿದ್ದ ಎಂತ ಸತ್ಯ ಶರಣ. ಧನ್ಯ ಧನ್ಯ ಅಂತ ಸಿದ್ಧಲಿಂಗ ಹೇಳ್ತಾನ, ಧನ್ಯ ಧನ್ಯ ಅಂತ ಸಿದ್ಧಲಿಂಗ ಹೇಳ್ತಾನ. ಬರಪ್ಪ ಮ್ಯಾಗಿನ್ನ ನನಕ್ಕಿಂತ ಜಗದಾಗ ಹೆಚ್ಚಾಗಿ ಮರಿ ಅಂತ ಆಶೀರ್ವಾದ ಮಾಡ್ಯಾರ ಸಿದ್ಧಲಿಂಗ, ಆಶೀರ್ವಾದ ಮಾಡ್ಯಾರ.
ಶರಣರ ಕಥೆ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಮಿರಗಿ ಗ್ರಾಮದಲ್ಲಿ ಜನಸಿ ಬಂದರು yallalinga Sharana. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರು ರಕ್ಷಣ, yallalinga ಮಾಡ್ಯಾರು ರಕ್ಷಣ.
ಆ ಪ್ರಪಂಚ ಮಾಡಿ ಪರಮಾತ್ಮ ಗೆದ್ದಾರು yallalinga ನಿಜ ಶರಣ.
ಪ್ರಪಂಚ ಮಾಡಿ ಪಾರ್ಮರ್ಥ ಗೆದ್ದಾರು yallalinga ನಿಜ ಶರಣ.
ಪ್ರಪಂಚ ಮಾಡಿ ಪರಮಾತ್ಮ ಗೆದ್ದರು yallalinga ನಿಜ ಶರಣ.
ಗುರುವಾಕ್ಯ ಪಾಲಿಸಿ, ಗುರುವಾಕ್ಯ ಪಾಲಿಸಿ ಮುಕ್ತಿ ಹೊಂದರ ಉಳಿತು ಅವರ ಕೋನ. ಮುಗುಳ ಕೊಡಕ್ಕೆ ಹೋಗಿ ಬಾರೋ ತಮ್ಮ ಜನ್ಮ ಪಾವನ, ಹೇಳಿ ಜನ್ಮ ಪಾವನ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ತಿರುಗಿ ಗ್ರಾಮದಲ್ಲಿ ಜನಿಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರೋ ರಕ್ಷಣ, yallalinga ಮಾಡ್ಯಾರೋ ರಕ್ಷಣ.
ದೇಶದೊಳಗ ಎಲ್ಲ ವಾಸುಳ ಹುಣಸ ನನಗೆ ವಾಯಿನ.
ದೇಶದೊಳಗ ನಮ್ಮ ವಾಸುಳ್ಳ ಹುಣಸಾಳ ನಾಡಿಗೆ ವಾಹಿನ.
ದೇಶದೊಳಗ ಎಲ್ಲ ವಾಸುಳ ಹುಣಸ ನನಗೆ ವಾಯಿನ. ಲಕ್ಕಮ್ಮ ತಾಯಿ ಎಂಬ ಜಾಗದಲ್ಲಿ ನೆನೆದಳಪ್ಪ ಕೂನ. ವೃದ್ಧವಾಡಿಯ ಚಂದನ ಕವಿಗೆ ಸಿದ್ಧರ ಜಾಮೀನ, ಏರಿ ಸಿದ್ಧರ ಜಾಮೀನ.
ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ಶರಣರ ಕಥೆನ ಹಾಡಿ ಹೇಳುವೆ ಕುಂತು ಕೇಳರಿ ಸಮಾಧಾನ. ತಿರುಗಿ ಗ್ರಾಮದಲ್ಲಿ ನೆಲೆಸಿ ಬಂದರು yallalinga ಶರಣ. ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಮಾಡ್ಯಾರೋ ರಕ್ಷಣ, yallalinga ಮಾಡ್ಯಾರೋ ರಕ್ಷಣ.
ಆ ಶ್ರೀ ಗುರು ಬಸವನ.